Hello everybody, ಇವತ್ತಿನ ಕ್ಲಾಸಲ್ಲಿ ನಾವು ಅಡ್ವಾನ್ಸ್ಡ್ ಇಂಗ್ಲಿಷ್ ಅಂದ್ರೆ ಹೈ ಲೆವೆಲ್ ಇಂಗ್ಲಿಷ್ ಅಲ್ಲಿ ಬಳಸುವಂತಹ ಪದಗಳು, ಈ ಪದಗಳನ್ನ ಸೆಂಟೆನ್ಸ್ ಅಲ್ಲಿ ಹೇಗೆ ಬಳಸುವುದು. ನಿಮಗೆ ಸಾಮಾನ್ಯವಾಗಿ ಬೇಸಿಕ್ ಇಂಗ್ಲಿಷ್ ಬರುತ್ತೆ, ಆದ್ರೆ ಸ್ವಲ್ಪ ಹೈ ಲೆವೆಲ್ ಇಂಗ್ಲಿಷ್ ಅಂದ್ರೆ ಅಡ್ವಾನ್ಸ್ ಇಂಗ್ಲಿಷ್ ಬರೋದಿಲ್ಲ ಅಂತ ಇಟ್ಕೊಳ್ಳಿ. ಯಾರಾದ್ರೂ ಏನಾದ್ರೂ ದೊಡ್ಡ ದೊಡ್ಡ ಪದಗಳು ಬಳಸಿದ್ರೆ ನಿಮಗೆ ಅದರ ಅರ್ಥ ಗೊತ್ತಾಗ್ಲಿಕ್ಕಿಲ್ಲ, ಅದು ಕಷ್ಟನೇ ಅಲ್ವಾ? ಸೊ ನಿಮಗೆ ಯಾರೇ ಯಾವುದೇ ಪದ ಹೇಳಿದ್ರು at least if not all, ಎಲ್ಲಾ ಪದಗಳಲ್ಲ, ಅಟ್ಲೀಸ್ಟ್ ನಮಗೆ ಒಂದಷ್ಟು ಹೊಸ ಪದಗಳು ಗೊತ್ತಿರಬೇಕು. ಆಮೇಲೆ ಸಾಮಾನ್ಯವಾಗಿ ಸೊಫಿಸ್ಟಿಕೇಟೆಡ್ ಇಂಗ್ಲಿಷ್ ಅಂದ್ರೆ ಅಕಾಡೆಮಿಕ್ ಇಂಗ್ಲಿಷ್ ಅಂತ ನಾವ್ ಹೇಳ್ಬೋದು ಅಥವಾ ಬಿಸ್ನೆಸ್ ಇಂಗ್ಲಿಷ್ ಅಂತ ನಾವ್ ಹೇಳ್ಬೋದು. ಈ ತರ ದೊಡ್ಡ ದೊಡ್ಡ ಪದಗಳು, ದೊಡ್ಡ ದೊಡ್ಡ ಪದಗಳು ಅನ್ನೋದಕ್ಕಿಂತ ಸ್ವಲ್ಪ ಕಷ್ಟ ಇರುವಂತಹ ಪದಗಳು ಯಾರಾದ್ರೂ ಹೇಳಿದಾಗ ನಮಗೆ ಅದು ಅರ್ಥ ಆಗಬೇಕು. ಆಮೇಲೆ ನಾವು ಅದನ್ನು ಬಳಸೋಕು ನಾವು ಕಲಿಬೇಕು. ನೋಡಿ, ದಯವಿಟ್ಟು ಈ ವಿಡಿಯೋ ಬಂದು ಬೇಸಿಕ್ ಇಂಗ್ಲಿಷ್ ಕಲಿಯೋರಿಗಲ್ಲ, ಸೆಂಟೆನ್ಸೇ ನಿಮಗೆ ಮಾಡ್ಲಿಕ್ಕೆ ಬರಲ್ಲ ಅಂತ ಹೇಳಿದ್ರೆ ನಿಮಗೆ ಈ ಪಾಠ ಕಷ್ಟ ಆಗ್ಬೋದು. ಆದ್ರೂ ನೀವು ಇದನ್ನ ನೋಡೋದ್ರಲ್ಲಿ ಏನೂ ತಪ್ಪಿಲ್ಲ, ಹೊಸ ಪದಗಳನ್ನ ನೋಡಿ ತಿಳ್ಕೊಳ್ಳಿ. ಓಕೆ, ಬಾಯ್. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಅಂಡ್ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಬಿಡಿ, ಹಾಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ರೆ ಅಥವಾ ನೀವು ಹೊಸ ಪದಗಳು ಏನಾದರೂ ನಿಮಗೆ ಸಿಕ್ಕಿದ್ರೆ ಆ ಪದಗಳನ್ನ, ಅದರ ಮೀನಿಂಗ್ ಅನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ ಅಥವಾ ಅದರ ಎಕ್ಸಾಂಪಲ್ಸ್ ಮಾಡಿ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. Right, so without any further ado, let's dive into the video. Okay,
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
next, conundrum. Conundrum, conundrum ಅಲ್ಲ, ಕನಂಡ್ರಮ್. ಕನಂಡ್ರಮ್ ಅಂದ್ರೆ ಕನ್ಫ್ಯೂಸಿಂಗ್ ಆರ್ ಡಿಫಿಕಲ್ಟ್ ಪ್ರಾಬ್ಲಮ್, ಅಂದ್ರೆ ಏನು, ಕಠಿಣ ಸಮಸ್ಯೆ ಅಥವಾ ಜಟಿಲ ಸಮಸ್ಯೆ. ಈ ಪದಗಳನ್ನೆಲ್ಲ ನೀವು ಬಳಸ್ತಿರೋ ಇಲ್ವೋ, ನಾವು ಬಳಸ್ತೀವೋ ಇಲ್ವೋ ಕನ್ನಡದಲ್ಲಿ, ಆದ್ರೆ ಕನ್ನಡದಲ್ಲಿ ಉಂಟು ಅಲ್ವಾ? ಅಂದ್ರೆ ಮೇಧಾವಿಗಳು, ಒಳ್ಳೊಳ್ಳೆ ತುಂಬಾ ಚೆನ್ನಾಗಿ ಮಾತಾಡೋರು ಇದನ್ನ ಸಾಮಾನ್ಯವಾಗಿ ಬಳಸ್ತಾರೆ, ನೀವು ನೋಡಿರ್ಬೋದು ಅಲ್ವಾ? ಸಾಮಾನ್ಯ ಆಡು ಭಾಷೆಯಲ್ಲಿ ನಾವು ಬಳಸದೇ ಇದ್ರು ಕನ್ನಡದಲ್ಲಿ ಬಳಸೋರು ತುಂಬಾ ಜನ ಇದ್ದಾರೆ, ರೈಟ್? ಗೊತ್ತಿದ್ರೆ ನಮಗೂ ಒಳ್ಳೇದು. ಅದೇ ತರ ಇಂಗ್ಲಿಷಲ್ಲೂ ವರ್ಡ್ಸ್ ನಮಗೆ ಗೊತ್ತಿರಬೇಕು. ಆ ಕಾರಣ ನಾನು ನಿಮಗೆ ಈ ತರ ವಿಡಿಯೋಸ್ ಮಾಡ್ತಾ ಇದ್ದೀನಿ. ಎಕ್ಸಾಂಪಲ್ ನೋಡಿ, deciding where to live after graduation is quite a conundrum.
ಗ್ರಾಜುಯೇಷನ್ ಆದಮೇಲೆ, ಪದವೀಧರ ಆದಮೇಲೆ ನಾನು ಎಲ್ಲಿ ಲಿವ್, ಎಲ್ಲಿ ವಾಸವಾಗಿರುವುದು ಅನ್ನೋದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ. ನಂದು ಏನು ಡಿಗ್ರಿ ಏನೋ ಮುಗಿದು ಬಿಡುತ್ತೆ, ಅದಾದ್ಮೇಲೆ ನಾನು ಎಲ್ಲಿ ವಾಸವಾಗೋದು, ಎಲ್ಲಿ ಉಳ್ಕೊಳ್ಳೋದು, ಎಲ್ಲಿ ನಾನು ಸ್ಟೇ ಆಗೋದು ಅನ್ನೋದೇ ನನಗೆ ದೊಡ್ಡ ಸಮಸ್ಯೆ ಆಗಿದೆ. ಕಠಿಣ ಸಮಸ್ಯೆ, ಜಟಿಲ ಸಮಸ್ಯೆ. ಓಕೆ, ಎಸ್, ಕನಂಡ್ರಮ್ ನೋಡ್ಕೊಂಬನ್ನಿ.
Solving the conundrum and the existential itch, and then making the return, solving the conundrum and the existential itch, and then making.
Okay, Maria, your team and you did so well here. Here's another conundrum we've been dealing with. Okay, Maria, your team and you did so well here. Here's another conundrum we've been dealing
You woke up in a conundrum. You woke up in a conundrum. You were born.
Love interest, which, FYI, was a conundrum with a very anticlimactic resolution at the end. My dark secret is, I can see into the future. Cool.
Okay, ನಾವು ಎರಡನೇದು. ಸೊ 10 ಪದಗಳನ್ನ ಡೈಲಿ ನೀವು ಈ ತರ ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ತಿಳ್ಕೊಳ್ಬೇಕು. ಫಸ್ಟ್ ತಿಳ್ಕೊಂಡು ಅದನ್ನ ಪ್ರಾಕ್ಟೀಸ್ ಮಾಡಬೇಕು. ಆಮೇಲೆ ಯಾರಾದ್ರೂ ಹೇಳಿದಾಗ ಅದನ್ನ ಕ್ಯಾಶ್ ಮಾಡ್ಕೋಬೇಕು. ಆಮೇಲೆ ಪದೇ ಪದೇ ಇದನ್ನ ಯೂಸ್ ಮಾಡಬೇಕು. ಇವಾಗೆಲ್ಲ ನಿಮಗೆ ಇಂಟರ್ನೆಟ್ ಇರೋದ್ರಿಂದ ಯೂಟ್ಯೂಬ್ ಅಲ್ಲಿ ಈ ವರ್ಡ್ ಹೊಡೆದ್ರೆ ಸಾಕು, ಇದ್ರದ್ದು ನಿಮಗೆ ಎಲ್ಲೆಲ್ಲಿ ಯೂಸ್ ಮಾಡ್ತಾರೆ ಎಲ್ಲ ನಿಮಗೆ ಸಿಕ್ಬಿಡುತ್ತೆ. ಆಮೇಲೆ ಇದು ಪಾಡ್ಕಾಸ್ಟ್ ನೋಡಿ, ವಿಡಿಯೋಸ್ ನೋಡಿ, ಅದ್ರ ಮೂಲಕನೇ ನೀವು ಕಲಿಬಹುದು. ನೆಕ್ಸ್ಟ್, ಎಫೆಮರಲ್. ಎಫೆಮರಲ್, ಎಫೆಮರಲ್ ಅಂದ್ರೆ lasting for a very short time. Lasting for a very short time ಅಂದ್ರೆ ಏನರ್ಥ? ಕ್ಷಣಿಕ, ಹೆಚ್ಚು ಕಾಲ ಬಾಳದ, ಕ್ಷಣಿಕವಾಗಿರುವಂಥದ್ದು. ಉದಾಹರಣೆಗೆ ಒಂದು ನೀರಿನ ಗುಳ್ಳೆ, ನೀರಿನ ಗುಳ್ಳೆ ಆಗಿರ್ಬೋದು ಅಥವಾ ಕಾಮನ ಬಿಲ್ಲಾಗಿರ್ಬೋದು, ಈ ತರದ್ದು. The beauty of a rainbow is ephemeral. Meaning, sorry, example, the beauty of a rainbow is ephemeral. It fades away in minutes. ಅದೇ ನಾನು ಹೇಳಿದಲ್ಲ, ಕಾಮನಬಿಲ್ಲಿನ ಸೌಂದರ್ಯ ಕ್ಷಣಿಕ, ಕ್ಷಣ ಮಾತ್ರ ಅದು. It fades away in minutes. ಸ್ವಲ್ಪ ಹೊತ್ತಲ್ಲಿ ಅದು ಮಾಯವಾಗಿ ಹೋಗುತ್ತೆ. ಇದನ್ನ ನೋಡಿ ಎಷ್ಟು ಜನ ಯೂಸ್ ಮಾಡ್ತಾರೆ ಅಂತ. ಬಹಳಷ್ಟು ಜನ ಯೂಸ್ ಮಾಡ್ತಾರೆ. ಜಸ್ಟ್ ನಾನು ಒಂದು ಎರಡು ಮೂರು ಕ್ಲಿಪ್ಸ್ ಹಾಕ್ತಾ ಇದ್ದೀನಿ ನಿಮಗೆ ಫಾರ್ ಕಾನ್ಫರ್ಮೇಶನ್, ನಿಮಗೆ ಕನ್ಫರ್ಮ್ ಆಗಲಿ ಇದನ್ನ ಬಳಸ್ತಾರೆ. ಸುಮ್ಮನೆ ಯಾವ್ದ್ಯಾವ್ದೋ ಪುಸ್ತಕದಿಂದ ಏನೇನೋ ಪದಗಳನ್ನು ತರೋದಲ್ಲ, ಸಾಮಾನ್ಯವಾಗಿ ಆಡು ಭಾಷೆಯಲ್ಲಿ ಬಳಸುವಂಥದ್ದೇ ನಾನು ವರ್ಡ್ಸ್ ಕೊಡ್ತಾ ಇದ್ದೀನಿ ನಿಮಗೆ.
We are left hardwired for denial, a selected inability to imagine true nothingness, an ephemeral sack of particles.
They can, because this underwater world is ephemeral. One large volcanic eruption they can, because this underwater world is ephemeral. One
They produce ephemeral rain roots that quickly take up the available water. The water is then
okay, ನೋಡಿ, ನೋಡಿದ್ರ? ಎಫೆಮರಲ್ ನೋಡಿದ್ರಲ್ಲ. ನೆಕ್ಸ್ಟ್ ಟೆನೇಷಿಯಸ್. ಟೆನೇಷಿಯಸ್, ಟೆನೇಷಿಯಸ್ ಅಂದ್ರೆ ಏನು? ಪಟ್ಟು ಬಿಡದ, ಬಿಟ್ಟು ಕೊಡದ. ಇಂಗ್ಲಿಷಲ್ಲಿ ಏನ್ ಹೇಳ್ತೀವಿ meaning? Very determined, very determined, not easily giving up. Not easily, ಸೋಲನ್ನು ಅಷ್ಟು ಬೇಗ ಒಪ್ಕೊಳ್ಳದೆ ಇರೋರು, ಎಷ್ಟೇ ಸೋತ್ರು ನಾವು ಎದುರು ನಿಲ್ಬೇಕು ಅನ್ನೋದು ಛಲ ಇರೋರು, ಪಟ್ಟು ಬಿಡದ ಅಥವಾ ಬಿಟ್ಟು ಕೊಡದ, ಏನದು? ಟೆನೇಷಿಯಸ್, ರೈಟ್? ಎಕ್ಸಾಂಪಲ್ ನೋಡಿ, He is tenacious when it comes to achieving his goals. ಅವನ ಗುರಿ ತಲುಪೋದು, ಸಾಧನೆ ಮಾಡೋದು ಅಂತ ಬಂದ್ರೆ ಅವನು ತುಂಬಾ ಏನು ಪಟ್ಟು ಬಿಡದವನು. ಅವನು ಸಾಧನೆ ಮಾಡೋದು ಅಂತ ಬಂದ್ರೆ, ಏನಾದ್ರೂ ಸಾಧಿಸ್ಬೇಕಂತ ಹೊರಟ ಅಂದ್ರೆ ಅವನ್ನ ಯಾರೂ ತಡೆಯಕ್ಕಾಗೋದಿಲ್ಲ. ಅವನು ಒಂದು ಹಠ ಹಿಡ್ದ ಅಂತ ಹೇಳಿದ್ರೆ ಅದನ್ನ ಮಾಡೇ ಮಾಡ್ತಾನೆ. ಪಟ್ಟು ಬಿಡದವನು, ಪಟ್ಟು ಬಿಡದ, ಬಿಟ್ಟು ಕೊಡದ. He is very tenacious. Very use ಮಾಡೋ ಅವಶ್ಯಕತೆ. He is tenacious. Okay,
Advantage over their tough and tenacious Japanese opponents. Advantage over their tough and tenacious Japanese opponents.
She is a very kind of empowering figure. I mean, she's incredibly resilient, tenacious. I mean, you hear it from her letters. She is a very kind of empowering figure. I mean, she's incredibly resilient, tenacious. I mean, you hear it from her letters.
okay, look at how it's used. Look at the clips. ನೋಡಿದ್ರಲ್ಲ ಟೆನೇಷಿಯಸ್ ಯಾವ ತರ ಯೂಸ್ ಮಾಡ್ತಾ ಇದ್ದಾರೆ ಅಂತ. ಓಕೆ, ನಾವು the ninth one, 10 ಮಾತ್ರ ನೋಡೋಣ. Ninth one is disparity. Disparity, disparity ಅಂದ್ರೆ ತಾರತಮ್ಯ, ಭೇದ ಭಾವ, ಓಕೆ, ಅಸಮಾನತೆ. ಇದಕ್ಕೆ ನಾವು ಡಿಸ್ಪ್ಯಾರಿಟಿ ಅಂತ ಹೇಳ್ತೀವಿ. ತಾರತಮ್ಯ, ಅಸಮಾನತೆ, ಭೇದ ಭಾವ, ಭಿನ್ನತೆ. ಓಕೆ, ಮೀನಿಂಗ್ ಇಂಗ್ಲಿಷ್ ಅಲ್ಲಿ ಮೀನಿಂಗ್ ಹೇಳೋದಾದ್ರೆ, ಅಂಡ್ ಇದನ್ನ ನೋಡಿ, ನೀವು ಇಂಗ್ಲಿಷ್ ಅಲ್ಲಿ ಪದ ಮಾತ್ರ ಅಲ್ಲ, ಇಂಗ್ಲಿಷ್ ಅಲ್ಲಿ ಅದರ ಮೀನಿಂಗ್ ಹೇಳೋಕ್ಕೂ ಗೊತ್ತಿರಬೇಕು. ಅದ್ರ ಜೊತೆಗೆ ಅದರ ಸಿನನಿಮ್ಸ್. ನಾನು ಇದರಲ್ಲಿ ಸಿನನಿಮ್ಸ್ ಇನ್ಕ್ಲೂಡ್ ಮಾಡಿಲ್ಲ. ಸಿನನಿಮ್ಸ್ ಅಂದ್ರೆ ಸಮಾನಾರ್ಥಕ ಪದಗಳು. ಸಿನನಿಮ್ಸ್, ಒಂದು ಹೊಸ ವೊಕ್ಯಾಬುಲರಿ ನಾವು ಕಲಿತಾ ಇದೀವಿ ಅಂತ ಹೇಳಿದ್ರೆ ಸಿನನಿಮ್ಸ್ ಅನ್ನ ನಾವು ಪ್ರಾಕ್ಟೀಸ್ ಮಾಡೋದು, ಓದೋದು ಗೊತ್ತಿರಬೇಕು. ಗೊತ್ತಿದ್ರೆ ನಿಮಗೆ ಆ ಪದ ನೆನಪಿರುತ್ತೆ. ಓಕೆ, ನಾನು ಇದರಲ್ಲಿ ಸಿನನಿಮ್ಸ್ ಆಡ್ ಮಾಡಲಿಲ್ಲ, ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಆಡ್ ಮಾಡ್ತೀನಿ. ಓಕೆ, ಸೊ ಮೀನಿಂಗ್ ಏನು? A great difference or inequality. A great difference or inequality. Okay, ಬಹಳ ವ್ಯತ್ಯಾಸ ಅಥವಾ ಅಸಮಾನತೆ. There is still a huge disparity between rich and poor communities. ಈಗಲೂ ಸಹ ಶ್ರೀಮಂತರು ಮತ್ತು ಬಡವರ ಮಧ್ಯೆ ಅಜಗಜಾಂತರವಿದೆ, ತಾರತಮ್ಯ ಜಾಸ್ತಿ ಇದೆ, ಅಸಮಾನತೆ ಇದೆ ಶ್ರೀಮಂತರು ಮತ್ತು ಬಡವರ ನಡುವೆ. Okay, look at the clip.
Did.
And this disparity, how some people take so much, And this disparity, how some people take so much.
Did.
The disparity between Eichmann's nature. The disparity between Eichmann's nature and
academic positions and in careers in science and technology. To address this ongoing disparity, many have called for new rules and
Okay, next resilient. 10ನೇದು resilient. ಇನ್ನು ಬಹಳ ಇದೆ, ಡೈಲಿ ನಾವು 10 ಮಾತ್ರ ನೋಡೋಣ. ಓಕೆ, ರೆಸಿಲಿಯಂಟ್. ರೆಸಿಲಿಯಂಟ್ ಅಂದ್ರೆ ಆ ಮೀನಿಂಗ್ ನೋಡಿ, able to recover quickly from difficulty. Able to recover quickly from difficulty ಅಂದ್ರೆ ಒಡನೆ ಮೊದಲಿನಂತಾಗಬಲ್ಲ ಅಥವಾ ಪುಟಿದೇಳಬಲ್ಲ. ಇದರ ರೆಸಿಲಿಯಂಟ್ ಅನ್ನೋದಕ್ಕೆ ಸರಿಯಾದ ಪದ ಅಂತ ನನಗೆ ಸಿಗ್ಲಿಲ್ಲ, ಬಟ್ ಇದನ್ನ ಈ ತರ ಹೇಳ್ಬೋದು, ಒಡನೆ ಮೊದಲಿನಂತಾಗಬಲ್ಲ. ಅಂದ್ರೆ ಈಗ ನಾವು ಉದಾಹರಣೆಗೆ ಯಾರೋ ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಲಾಸ್ ಆಗುತ್ತೆ, ಆದ್ರೂ ಅವರು ಆ ಲಾಸ್ ಅನ್ನ ಮೀರಿ ಆ ಒಂದು ಸೋಲಿನಿಂದ ಎದ್ದು ಬಂದು ಗೆಲುವನ್ನ ಸಾಧಿಸ್ತಾರಲ್ಲ, ಅವರು ಕಾನ್ಫಿಡೆನ್ಸ್ ಕಳ್ಕೊಳ್ದಾನೆ, ಅವ್ರ ಧೈರ್ಯ ಕಳ್ಕೊಳ್ದಾನೆ ಅದನ್ನ ಪುಟಿದೆದ್ದು, ಓಕೆ, ಪುಟಿದೆದ್ದು ಬಂದು ಅವರು ಸಾಧಿಸ್ತಾರೆ. ಇದಕ್ಕೆ ಸೋತರು ಧೈರ್ಯಗೆಡದೆ ಮತ್ತೆ ಗೆಲುವಿನೆಡೆಗೆ ಸಾಗುವುದು. ಅಂದ್ರೆ ಆ ಒಂದು ಮೊದಲಿನಂತಾಗಲು ಇರುವ ಶಕ್ತಿ, ಅದಕ್ಕೆ ರೆಸಿಲಿಯನ್ಸ್ ಅಂತ ಹೇಳ್ತೀವಿ. Resilience, it's a noun. Resilient ಅಂದ್ರೆ adjective. Able to recover quickly from difficulty ಅಂದ್ರೆ ಎಷ್ಟೇ ಕಷ್ಟ ಬಂದರೂ ಅದರಿಂದ ರಿಕವರ್ ಆಗ್ಲಿಕ್ಕೆ, ಬೇಗ ರಿಕವರ್ ಆಗ್ಲಿಕ್ಕೆ ನಮಗೆ ಇರುವಂತಹ ಒಂದು ಗುಣ. Children are surprisingly resilient after stressful experiences. Okay, ಮಕ್ಕಳು ಅವರು ತುಂಬಾ ರೆಸಿಲಿಯಂಟ್ ಆಗಿರ್ತಾರೆ, ಸರ್ಪ್ರೈಸಿಂಗ್ಲಿ. ಅದು ಆಶ್ಚರ್ಯ ಅನ್ಸುತ್ತೆ ನಮಗೆ. ಸಣ್ಣ ಸಣ್ಣ ನೋವುಗಳಿಂದ, ಸ್ಟ್ರೆಸ್ ಏನಾದ್ರು ತುಂಬಾ ಆಯ್ತು ಅಂದ್ರೆ ಮಕ್ಕಳು ಅವರು ಬೇಗ ಅದನ್ನ ರಿಕವರ್ ಆಗ್ಬಿಡ್ತಾರೆ. ಮಕ್ಕಳು ಬೇಗ ರಿಕವರ್ ಆಗ್ತಾರೆ ಅಂದ್ರೆ ಅದರಲ್ಲೇ ಇರೋದಿಲ್ಲ, ಅದೇ ನೋವು ಇಟ್ಕೊಂಡು ಅದನ್ನೇ ಕೊರಗ್ತಾ ಇರಲ್ಲ. ಏನೋ ಸ್ವಲ್ಪ ಆಯ್ತು, ಕಷ್ಟ ನೋವು ಆಯ್ತು, ಅದಾದ್ಮೇಲೆ ಅವರು ಅದರಿಂದ ಹೊರಗೆ ಬಂದು ಚೆನ್ನಾಗಿರ್ತಾರೆ. It's surprising ಅಂತ ಹೇಳೋದು. ಓಕೆ, ಸೊ ರೆಸಿಲಿಯಂಟ್ ಇದರದ್ದು ಕ್ಲಿಪ್ಸ್ ನೋಡ್ಕೊಂಡ್ ಬನ್ನಿ.
Skeleton that would make buildings more resilient to wind while using skeleton that would make buildings more resilient to wind.
It's time to embrace a resilient, strong culture of. It's time to embrace a resilient, strong culture.
Or I could be the resilient woman that my mother raised me to be. I could be, or I could be the resilient woman that my mother raised me to be. I could be the
And its siblings. One basic reason for this is that it makes a species more resilient. And its siblings. One basic reason for this is that it makes a species more resilient.
Okay, right, ನೋಡಿದ್ರಲ್ಲ? ಸೊ ಈ ತರ ಪದಗಳು ಸಾಮಾನ್ಯವಾಗಿ ಕಾಮನ್ ಆಗಿ ಬಳಸ್ತಾರೆ. ಸಾಮಾನ್ಯ ಅಂದ್ರೆ ಸಾಮಾನ್ಯ ಮನುಷ್ಯರು ಹಾಗಲ್ಲ. ಎಸ್, ಇದೆ ಕಾಮನ್ ಆಗಿ ನಿಮಗೆ ಡಿಬೇಟ್ ಅಲ್ಲಿ, ಸ್ಪೀಚ್ ಅಲ್ಲಿ ಅಥವಾ ಇನ್ನೆಲ್ಲಾದ್ರೂ ಕಾಮನ್ ಆಗಿ ಒಬ್ರು ಎಕ್ಸ್ಪೀರಿಯನ್ಸ್ ಹೇಳ್ಬೇಕಾದ್ರೆ ಇದನ್ನೆಲ್ಲ ಕಾಮನ್ ಆಗಿ ಬಳಸ್ತಾರೆ. ಈ ತರ ಪದಗಳನ್ನ ನಾವು ಹುಡುಕಿ ಅದನ್ನ ಸೆಲೆಕ್ಟ್ ಮಾಡಿ ಅದನ್ನ ನಾವು ನಮ್ಮ ಲ್ಯಾಂಗ್ವೇಜ್ ಅಲ್ಲಿ ಯೂಸ್ ಮಾಡಕ್ಕೆ ನಾವು ಟ್ರೈ ಮಾಡಬೇಕು. ಆವಾಗಲೇ ನಮ್ಮ ಒಂದು ಸ್ಪೀಚ್ ಇದೆಯಲ್ಲ, ಅದು ಎಲಕ್ವೆಂಟ್ ಆಗಿರುತ್ತೆ. ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ, ನಿಮ್ಮ ಮಾತು ಚೆನ್ನಾಗಿರುತ್ತೆ. ಪದಗಳು ಹಾಗಂತ ಎಲ್ಲಾ ಸೆಂಟೆನ್ಸ್ ಅಲ್ಲೂ ದೊಡ್ಡ ಈ ತರ ವೊಕ್ಯಾಬುಲರೀಸ್, ಏನೋ ಕಾಂಪ್ಲಿಕೇಟೆಡ್ ವೊಕ್ಯಾಬುಲರೀಸ್ ಬಳಸೋದಲ್ಲ, ಬೇಕಾದಾಗ ಮಾತ್ರ ಅದನ್ನ ಬಳಸಬೇಕು. ಓಕೆ, ನೀವು ಯಾರ ಜೊತೆ ಮಾತಾಡ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಇಂಗ್ಲಿಷ್ ತುಂಬಾ ಚೆನ್ನಾಗಿ ಗೊತ್ತಿರೋ, ಈ ತರ ಪದಗಳೆಲ್ಲ ಗೊತ್ತಿರೋರ ಜೊತೆ ಮಾತಾಡ್ಬೇಕಾದ್ರೆ ನೀವು ಇದನ್ನು ಸಹ ಬಳಸಬೇಕು. ಇಲ್ಲ ಕಾಮನ್ ಆಗಿ ಜನರಲ್ ಆಗಿ ಇಂಗ್ಲಿಷ್ ಗೊತ್ತಿರೋರ ಹತ್ರ ಮಾತಾಡ್ಬೇಕಾದ್ರೆ ಇದನ್ನೆಲ್ಲ ಬಳಸೋ ಅವಶ್ಯಕತೆ ಇಲ್ಲ. ಓಕೆ, ನಮ್ಮ ಲೆವೆಲ್ನ ನಾವು ಸ್ವಲ್ಪ ಅಪ್ಗ್ರೇಡ್ ಮಾಡ್ತಾ ಇರಬೇಕು. ಯಾವಾಗಲೂ ಕಾಮನ್ ಆಗಿ ಕಾಮನ್ ಇಂಗ್ಲಿಷ್ ಅಲ್ಲೇ ನಾವಿರೋದಲ್ಲ, ಅಂದ್ರೆ ಬೇಸಿಕ್ ಇಂಗ್ಲಿಷ್ ಅಲ್ಲೇ ಇರೋದಲ್ಲ, ಅಪ್ಗ್ರೇಡ್ ಆಗ್ತಾ ಇರಬೇಕು. ಹಾಗೇನೆ ಕನ್ನಡದಲ್ಲೂ ಸಹ ಒಳ್ಳೊಳ್ಳೆ ಪದಗಳನ್ನು ಕಲಿತು ನಿಮ್ಮ ಕನ್ನಡನೂ ಸಹ ಇಂಪ್ರೂವ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಓಕೆ, ರೈಟ್, ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಅನ್ನು ಕೊಡಿ ಅಂಡ್ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನಿಮಗೆ ಏನಾದರೂ ಹೊಸ ಪದಗಳು, ನೀವೆಲ್ಲಾದರೂ ಈ ಥರ ಈ ಪದಗಳು ಬಂತು ಸರ್, ಈ ಪದಗಳು ನೋಡಿದ್ರೆ ಇದ್ರ ಮೀನಿಂಗ್ ಗೊತ್ತಿಲ್ಲ, ಆ ಥರದ್ದು ಏನಾದರೂ ಇದ್ರೆ ಕಾಮೆಂಟ್ ಸೆಕ್ಷನಲ್ಲಿ 10 ಪದಗಳನ್ನು ಕಾಮೆಂಟ್ ಹಾಕಿ, ನಾನು ಅದರಲ್ಲಿ ಸೆಲೆಕ್ಟ್ ಮಾಡಿ ಅದರದ್ದೇ ನಾನು ವಿಡಿಯೋಸ್ ಮಾಡ್ತೀನಿ. Okay, right, okay, so thank you so much for watching this video. I hope you enjoyed this video. See you in the next video. Until then, take care. Bye bye. This is Anil Kumar signing off.